ತಮ್ ತೊಂಬತ್ತೇಳು ಜನರಿಗೆ ಹೈಕೋರ್ಟ್ನಿಂದ ಬೇಲ್. ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಗಜೇಂದ್ರ. ವೀಕ್ಷಕರೇ, ಇಡೀ ರಾಜ್ಯದಲ್ಲದೆ ಇಡೀ ದೇಶದಲ್ಲಿ ಒಂದು ಸುದ್ದಿ ಎಲ್ಲೆಡೆ ಚರ್ಚೆ ಆಗಿತ್ತು, ಎಲ್ಲೆಡೆ ಜನಗಳ ಬಾಯಲ್ಲಿ ಇತ್ತು. ತೊಂಬತ್ತೆಂಟು ಜನರಿಗೆ ಜೀವಾವಧಿ ಶಿಕ್ಷೆ. Koppal ದ ಒಂದು ಕೋರ್ಟ್ನಿಂದ ಮಹತ್ವದ ತೀರ್ಪು ಹೊರಹಾಕಿದ್ದಂಥದ್ದು ಇಡೀ ದೇಶವೇ ಒಂದು ರೀತಿಯಾಗಿ ತಿರುಗಿ ನೋಡಿತ್ತು ಈ ಒಂದು ಪ್ರಕರಣವನ್ನ. ಏನು Marakumbi ಗ್ರಾಮ, ಏನು ಗಂಗಾವತಿ ತಾಲೂಕಿನ Marakumbi ಗ್ರಾಮದಲ್ಲಿ ನಡೆದಂತಹ ದಲಿತರ ದೌರ್ಜನ್ಯದ ಮೇಲೆ ಕೇಸ್ ದಾಖಲಾಗಿತ್ತು ಇದು. ಈ ವಿಚಾರವಾಗಿ ಇದೇ ಪ್ರಕರಣದಲ್ಲಿ ತೊಂಬತ್ತೆಂಟು ಜನರಿಗೆ ಜೀವಾವಧಿ ಶಿಕ್ಷೆ ಆಗಿತ್ತು. ಅವರ ಆಕ್ರಂದನ ಎಷ್ಟಿತ್ತು, ಅವರ ಕುಟುಂಬಗಳು ಎಷ್ಟು ಮಟ್ಟಿಗೆ ಕಣ್ಣೀರಾಗ್ತಾ ಇತ್ತು ತೊಂಬತ್ತೆಂಟು ಜನರಿಗೆ ಜೀವಾವಧಿ ಆದಂಥ ಕ್ಷಣದಲ್ಲಿ. ಆದರೆ ಈಗ ಅವರಿಗೆ ಹೈಕೋರ್ಟ್ ನಿಜಕ್ಕೂ ಕೂಡ ಬಿಗ್ ರಿಲೀಫ್ ನೀಡಿದೆ ಅಂತಾನೆ ಹೇಳ್ಬೋದು. ಅದರಲ್ಲಿ ತೊಂಬತ್ತೇಳು ಜನರಿಗೆ ಬೇಲ್ ಸಿಕ್ಕಿದೆ. ಎ ಒನ್ ಆರೋಪಿಗೆ ಇನ್ನೂ ಕೂಡ ಬೇಲ್ ಸಿಕ್ಕಿಲ್ಲ. ಅವರು ಬೇಲ್ಗೆ ಯಾವುದೇ ಇದಕ್ಕೂ ಕೂಡ ಅರ್ಜಿ ಹಾಕಿಲ್ಲ ಅನ್ನುವಂಥ ಮಾಹಿತಿ ಸಿಕ್ಕಿದೆ. ಆದರೆ ಎಲ್ಲ ಒಂದ್ ಕಡೆ ಈ ಪ್ರಕರಣ ಎಷ್ಟು ಮಟ್ಟಿಗೆ ಗಂಭೀರ ಆಗಿತ್ತು, ಈ ಪ್ರಕರಣ ಎಲ್ಲೆಡೆ ಎಷ್ಟು ಮಟ್ಟಿಗೆ ಚರ್ಚೆ ಕಾಣ್ತಾ ಇತ್ತು, ಇವತ್ತು ಬೇಲ್ ಸಿಕ್ಕಿರೋದು ಎಷ್ಟು ಮಟ್ಟಿಗೆ ಸರಿ, ಇದೆಲ್ಲದರ ಬಗ್ಗೆ ಚರ್ಚೆ ಮಾಡೋದಕ್ಕೆ ಎಂದಿನಂತೆ ನಮ್ಮ ಚರ್ಚೆಯಲ್ಲಿ ಇವತ್ತು ನಮ್ಮ ವಾಹಿನಿಯ ಸಿಇಒ ಕುಸುಮಾ ಮೇಡಮ್ ಇದ್ದಾರೆ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ. ಮೇಡಮ್,
Thank you Gajendra.
ಎಲ್ಲೆಡೆ ಚರ್ಚೆ ಆಗಿದ್ದಂಥದ್ದು ದಲಿತರ ಮೇಲಿನ ದೌರ್ಜನ್ಯ Marakumbi ಯಲ್ಲಿ. ನಾವು ಕೂಡ ವಿಸ್ತೃತವಾಗಿ ವರದಿಯನ್ನ ಕೊಟ್ಟಿದ್ವಿ. ಜನಗಳು ಕೂಡ ಅದನ್ನ ಬಹಳ ದೊಡ್ಡ ಮಟ್ಟಿಗೆ ನೋಡಿದ್ದಾರೆ, ವೀಕ್ಷಣೆ ಮಾಡಿದ್ದಾರೆ. ದೊಡ್ಡ ಮಟ್ಟಿಗೆ ಅದಕ್ಕೂ ಕೂಡ ದಲಿತರ ಎಷ್ಟು ಮಟ್ಟಿಗೆ ದಲಿತರ ಮೇಲೆ ದೌರ್ಜನ್ಯ ನಡೀತಾ ಇದೆ ಅನ್ನುವಂಥದ್ದು ಕೂಡ ಕಮೆಂಟ್ ಮೂಲಕ ಜನಗಳು ತಿಳಿಸ್ತಾ ಹೋಗ್ತಿದ್ದಾರೆ. ಆದ್ರೆ ಇವತ್ತು ಹೈಕೋರ್ಟ್ ತೊಂಬತ್ತೇಳು ಜನರಿಗೆ ಬಿಗ್ ರಿಲೀಫ್ ಬೇಲ್ ಸಿಕ್ಕಿದೆ ಮೇಡಮ್.
ಹೌದು,
ಇದ್ರ ಬಗ್ಗೆ ಫಸ್ಟ್ ರಿಯಾಕ್ಷನ್ ಏನ್ ಮೇಡಮ್ ನಿಮ್ದು?
ಆ್ಯಕ್ಚುಲಿ ಗಜೇಂದ್ರ, ಅವತ್ತು ಇದು ಎರಡು ಸಾವಿರದ ಹದಿನಾಲ್ಕರಲ್ಲಿ ನಡೆದಿರುವಂಥ ಪ್ರಕರಣ ಅಂತ ಅವತ್ತೇ ಹೇಳಿದ್ವಿ.
ಹ್ಮ್ ಹೌದು.
ಏನಂದರೆ ದಲಿತರ ದೌರ್ಜನ್ಯ, ದಲಿತರಿಗೆ ದೌರ್ಜನ್ಯ ಆಗಿರೋದು ಇದರಲ್ಲಿ ಮೇಯ್ನ್ ಪಾಯಿಂಟ್.
ಹ್ಮ್
ಈ ವಿಚಾರ ಈ ಪ್ರಕರಣದಲ್ಲಿ ತೊಂಬತ್ತೆಂಟು ಮಂದಿಗೆ ಜೀವಾವಧಿ ಶಿಕ್ಷೆ.
ಹೌದು ಹೌದು
ಅವತ್ತಿನ ದಿನ ಇದೊಂದು ಹೆಂಗೆ ಸುದ್ದಿ ಆಗಿತ್ತಂದರೆ, ಪ್ರಕರಣ ಆದಾಗ ಈ ತಿರುವು ತಗೊಂಡಿರಲಿಲ್ಲ, ಆದರೆ ಶಿಕ್ಷೆ ಆದಾಗ ಇದು ತುಂಬ ದೊಡ್ಡ ಮಟ್ಟದಲ್ಲಿ ಇದಾಗಿತ್ತು. ತೊಂಬತ್ತೇಳು ಮಂದಿಗೆ ಇವಾಗ ಏನು ಜಾಮೀನು ಸಿಕ್ಕಿದೆ, ತುಂಬ ಒಂದು ರೀತಿಲಿ ಸಮಾಧಾನ. ಯಾಕೆಂದರೆ ಈ ಒಂದೊಂದು ಪ್ರಕರಣ ಆಗಿ ತುಂಬ ದಿನಗಳಾಗಿದೆ, ತುಂಬ ವರ್ಷಗಳು ಕಳೆದಿದೆ.
ಹೌದು ಹೌದು
ಇವಾಗ ಇವ್ರಿಗೂ ಒಂದು ಫ್ಯಾಮಿಲಿ ಇದೆ, ಅವರು ಅವ್ರ ತಪ್ಪನ್ನು ಅರಿವು ಮಾಡ್ಕೊಂಡಿರ್ತಾರೆ.
ಹೌದು
ಮತ್ತು ಅವ್ರನ್ನೇ ಅವಲಂಬಿಸಿ ಕುಟುಂಬಗಳಿದ್ದಾವೆ, ತೊಂಬತ್ತೇಳು ಕುಟುಂಬಗಳು.
ಹೌದು
ಆ ಊರ್ಗೆ ಊರೇನೆ ಎಲ್ಲ ಮನೆ ಯಜಮಾನ್ರುಗಳು.
ಮೇಡಮ್, ಇಷ್ಟು ಮಟ್ಟಿಗೆ ಕಣ್ಣೀರು ಹಾಕ್ತಾ ಇದ್ರು ಮೇಡಮ್ ಅವರು ಶಿಕ್ಷೆ ವಿಧಿಸಿದಾಗ ನಾವು ಕೂಡ ಹೇಳಿದ್ವಿ.
ಹೌದು, ಅಲ್ಲಿ ಹೆಂಗಸ್ರುಗಳಂತೂ ಅವತ್ತು ಅವರು ಎಷ್ಟು ಬೇಡಾಡ್ಬಿಡ್ತಿದ್ರು ಅಂದರೆ, ಅದು ಅದೊಂದು ಪ್ರಕರಣ ಒಂಥರ ಕರಳಿಗೆ ಚುರುಕ್ ಅಂತ ಇತ್ತು.
ಹೌದು. ಹ್ಮ್ ಹೌದು
ಒಂದು ಕಡೆ ಇವ್ರಿಗೂ ನೋವಾಗಿದೆ, ಇವ್ರು ಒಂದು ರೀತಿಲಿ ಖುಷಿ ಅಂದರೆ ಇನ್ನೊಬ್ರಿಗೆ ತುಂಬ.
ಹೌದು
ಈ ನ್ಯಾಯಾಲಯದಲ್ಲಿ ಪ್ರಕರಣ ಆದಾಗ ಅದೇ ರೀತಿಲಿ ಆಗತ್ತೆ.
ಹೌದು. ಅದು ಹತ್ತು ವರ್ಷಗಳ ನಂತರ ಈ ಒಂದು Koppal ಕೋರ್ಟ್ ತೀರ್ಮಾನ ಮಾಡಿದ್ದಂಥದ್ದು, ಮಹತ್ವದ ತೀರ್ಪು ಕೊಟ್ಟಿದ್ದಂಥದ್ದು ಯಾರು ಕೂಡ ಊಹೆ ಮಾಡ್ಕೊಂಡಿರ್ಲಿಲ್ಲ ಈ ರೀತಿಯಾಗಿ ಆಗುತ್ತೆ.
ಇದು ಮಾಡಿದ್ದು, ತೀರ್ಪು ಕೊಟ್ಟಿದ್ದು. ಎಸ್, ಈ ರೀತಿ ಒಂದು ತೀರ್ಪು ಬರುತ್ತೆ ಅನ್ನೋದು ಯೂಶಲಿ ನಾವು ಪ್ರಕರಣಗಳಲ್ಲಿ ನೋಡ್ತೀವಿ. ಅಟ್ರಾಸಿಟಿ ಕೇಸಸ್ ಎಲ್ಲ ಆದಾಗ ಒಂದು ಹಂತಕ್ಕೆ ಹೋದ್ಮೇಲೆ ಅದು ಒಂದು ರಾಜಿ ಸಂಧಾನ ಆಗತ್ತೆ, ಇಲ್ಲ ಏನೋ ಒಂದು ಎವಿಡೆನ್ಸಸ್ ಸಿಕ್ಕಿರಲ್ಲ, ಈ ಥರ ಆಗೋದು ತುಂಬ ನಾವು ನಾವು ಕಂಡಂಗೆ.
ಹೌದು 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 ಹ್ಮ್
ಆದರೆ ಈ ವಿಚಾರದಲ್ಲಿ ತೀರ್ಪಾಗಿದ್ದು ತುಂಬ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿತ್ತು.
ಹೌದು
ಈಗ ತೊಂಬತ್ತೇಳು ಜನಕ್ಕೆ ಸಿಕ್ಕಿರೋದು ಒಂದು ರೀತಿಲಿ ಯಾಕೆ ಸಮಾಧಾನ ಅಂದರೆ, ಅವರೆಲ್ಲರೂ ಕುಟುಂಬದ ಮುಖ್ಯವಾದಂಥ ವ್ಯಕ್ತಿಗಳು. ಅಂದರೆ ಆ ಒಂದು ಗ್ರಾಮದಲ್ಲಿ ಅವರ ಕುಟುಂಬಗಳು ಇವ್ರ ಮೇಲೆ ಡಿಪೆಂಡೆಂಟ್.
ಹ್ಮ್ ಹ್ಮ್ ಹೌದು
ಒಂದು ಕೆಲವೊಬ್ರು ಹೆಂಗಸ್ರಂತೂ ನನಗೆ ನಾನು ಒಬ್ಬಳೇ ಇರೋದು, ನನಗೆ ಮೂರು ಜನ ಮಕ್ಕಳು, ನನ್ನ ಗಂಡ, ನನ್ನ ತಮ್ಮ, ನಮ್ಮಣ್ಣ, ಒಬ್ಬ ತಾಯಿ ಅಂತೂ ಇನ್ನೇನು ತುಂಬ ಹಾಸಿಗೆಯಲ್ಲಿ ಇದ್ದಿದ್ದ ಪರಿಸ್ಥಿತಿ ಅವ್ರದ್ದು.
ಹ್ಮ್ ಹೌದು
ತುಂಬ ವಯಸ್ಸಾಗಿತ್ತು, ತುಂಬ ವಯಸ್ಸಾಗಿತ್ತು.
ಹೌದು ತುಂಬಾ ವಯಸ್ಸು. ಹೌದು ಹೌದು
ಅದರಲ್ಲಿ ಒಬ್ಬ ಮಗನ ಇದೇ ಪ್ರಕರಣದಲ್ಲಿ ಕಳ್ಕೊಂಡಿದ್ರು ಅವರು.
ಖಂಡಿತ.
ಇನ್ನೊಬ್ಬ ಮಗ ನನ್ಗೆ ಆಧಾರ ಆಗಿರೋದು ಇದೊಬ್ಬ ಮಗ, ಅವ್ರ ಗೋಳ್ನೆಲ್ಲ ಕೇಳ್ತಿದ್ದಾಗ ಹೈಕೋರ್ಟ್ ಇದೊಂದು ಜಾಮೀನು ಕೊಟ್ಟಿರೋದು ಒಂದು ರೀತಿಲಿ ನೆಮ್ಮದಿ ತರುವಂಥ ವಿಚಾರ.
ಅಲ್ಲ ಮೇಡಮ್, ಇಡೀ ಊರಿಗೆ ಊರೇ ಜೈಲು ಪಾಲಾಗಿದ್ದಂಥದ್ದು ನಿಜಕ್ಕೂ ಕೂಡ ಇಂತಹ ಇಂತಹ ಕೇಸ್ ದಾಖಲಾಗದ ಇಂಥ ಕೇಸಿಗೆ ಈ ಪ್ರಕರಣದಲ್ಲಿ ಇಂಥ ತೀರ್ಪು ಸಿಗುತ್ತೆ ಅನ್ನುವಂಥದ್ದು ಯಾರು ಕೂಡ ಊಹೆ ಮಾಡ್ಕೊಂಡಿಲ್ಲ.
ಹೌದೌದು. ಇಲ್ಲ ಇಲ್ಲ ಇಲ್ಲ, ಯಾರಿಗೂ ಒಂದು ಇಮ್ಯಾಜಿನೇಷನ್ನಲ್ಲೂ ಇರಲ್ಲ ಈ ರೀತಿ ಒಂದು ತೀರ್ಪನ್ನ ನಾವು ನೋಡ್ತೀವಿ.
ಆದ್ರೆ ಇವತ್ತು ಹೌದು
ಒಂದು ಊರು ಕಂಪ್ಲೀಟ್ಲಿ ಖಾಲಿ ಆಗತ್ತೆ, ಒಂದು ನೀರವ ಮೌನಕ್ಕೆ ಗುರಿ ಆಗ್ತಾರವರು ಅಂತ ಯಾರು ಈ ಥರ ಇವನ್ ಜಡ್ಜ್ ಕೂಡ ಇದೊಂದು ರೀತಿಲಿ ಅವರು ತೀರ್ಪು ತುಂಬ ಆಶ್ಚರ್ಯ ಮುಡಿಯೋ ಮೂಡಿಸುವಂಥದ್ದು.
ಖಾಲಿ ಆಗುತ್ತೆ. ಹ್ಮ್ ಅಚ್ಚುಕಟ್ಟಾಗಿ ಕೊಟ್ಟಿದ್ದು. ಹೌದು, ಯಾಕೆಂದ್ರೆ ಹತ್ತು ವರ್ಷಗಳ ಕಾಲ ಅವರು ವಾದ ವಿವಾದಗಳನ್ನ ಪರಿಶೀಲನೆ ಮಾಡಿ ನಿಜಕ್ಕೂ ಕೂಡ ಇಂತಹ ಒಂದು ತೀರ್ಪು ಕೊಡ್ಬೇಕಾದ್ರೆ ಅದು ಹುಡುಗಾಟದ ಮಾತಲ್ಲ.
ಹ್ಮ್ ಆಲಿಸಿ
ಇಡೀ ಊರಿಗೂರೇ ಜೈಲ್ಪಾಲಾಗ್ತಾ ಇದೆ ಅಂದ್ರೆ ಅಷ್ಟೇ ಸೂಕ್ಷ್ಮವಾಗಿ ಈ ಒಂದು ಪರಿಶೀಲನೆ ಮಾಡ್ಬೇಕಾಗತ್ತೆ, ಪ್ರಕರಣಗಳ ಬಗ್ಗೆ ಆಳವಾಗಿ ಅಧ್ಯಯನ ಮಾಡ್ಬೇಕಾಗುತ್ತೆ.
ಎಸ್, ಪ್ರತಿಯೊಂದು ಎವಿಡೆನ್ಸು, ಪ್ರತಿಯೊಂದು ಸಾಕ್ಷಿ ತುಂಬ ಇಂಪಾರ್ಟೆಂಟ್ ಆಗತ್ತೆ.
ಯಾಕೆ ಹೌದು, ಸಾಕ್ಷಿ, ಹೌದು, ಮುಖ್ಯವಾದಂತ ವಿಚಾರ ಸಾಕ್ಷಿ. ಹೌದು
ತುಂಬ ಮತ್ತೆ ತುಂಬ ವರ್ಷಗಳು, ಹತ್ತು ವರ್ಷ ಅನ್ನೋದು ಕೋರ್ಟ್ಗೆ ಅಲಿಯೋದಿದೆಯಲ್ಲ, ಹತ್ತು ವರ್ಷಗಳ ಕಾಲ ನಿರಂತರವಾಗಿ ನ್ಯಾಯಾಂಗ ಹೋರಾಟ ಅನ್ನೋದು ತುಂಬ ಕಷ್ಟ ಅದು.
ಹೌದು ಹ್ಮ್ ಹೌದು ಮೇಡಮ್, ಒಂದು ನಿಮಗೆ ನೇರವಾಗಿ ಪ್ರಶ್ನೆ ಕೇಳುವಂಥದ್ದು, ದಲಿತರ ಮೇಲಿನ ಏನು ದೌರ್ಜನ್ಯ Marakumbi ಗ್ರಾಮದಲ್ಲಿ ಇವತ್ತು ಏನೋ ಹೈಕೋರ್ಟು ಮಹತ್ವದ ತೀರ್ಪು ಕೊಟ್ಟಿದೆ.
ಅದು ಎಸ್
Koppal ತೀರ್ಪು ಎಷ್ಟು ಮಟ್ಟಿಗೆ ಸದ್ದು ಮಾಡ್ತೋ ಅದೇ ತೀರ ಹೈಕೋರ್ಟ್ ಕೂಡ ಅದಕ್ಕೆ ಬೇಲ್ ಕೊಟ್ಟಿರುವಂಥದ್ದು. ಎಲ್ಲ ಒಂದ್ ಕಡೆ ಅಲ್ಲಿನ ದಲಿತರು ಎಷ್ಟು ಮಟ್ಟಿಗೆ ಕಷ್ಟವನ್ನ ಅನುಭವಿಸಿದ್ರು, ಎಷ್ಟು ಮಟ್ಟಿಗೆ ದೌರ್ಜನ್ಯಕ್ಕೆ ಒಳಗಾಗಿದ್ರು, ಎಲ್ಲ ಒಂದ್ ಕಡೆ ಇದ್ರ ಬಗ್ಗೆ ಮಾತನಾಡೋದಾದ್ರೆ ಅದು ನಿಜಕ್ಕೂ ದಲಿತರ ಮೇಲಿನ ದೌರ್ಜನ್ಯವೂ ಕೂಡ ಸಹಿಸ್ಕೊಳಕ್ಕಾಗದಿರುವಂತ ಘಟನೆ ಅಲ್ವಾ ಮೇಡಮ್?
ಗಜೇಂದ್ರ, ನಾವು ಹೇಳ್ದಾಗೆ ಇದು ಇಪ್ಪತ್ತೆಂಟನೇ ತಾರೀಕು ಹೋದ ತಿಂಗಳು ತೀರ್ಪಾಗತ್ತೆ.
ಹೌದು
ಇದು ಆದ್ಮೇಲೆ ಕೂಡ ದಲಿತರ ಮೇಲೆ ದೌರ್ಜನ್ಯ ಆಗಿದೆ. ಮಂಡ್ಯದಲ್ಲಿ ಹಾನ್ಗೆರೆ ಆ ಗ್ರಾಮದಲ್ಲಿ ನೋಡಿ ದೇವಸ್ಥಾನ ಕಟ್ಟಿದ್ದಾರೆ, ಆಯ್ತಾ.
ಹೌದು ಹ್ಮ್ ಹೌದು ಹ್ಮ್
ಅದು ಮೂರ್ತಿ ವಿಚಾರ ಜಸ್ಟ್ ಏನು ದಲಿತರು ಎಂಟ್ರಿ ಏ ಯಾಕೆ ನನ್ನ ಪ್ರಶ್ನೆ ಅಷ್ಟೇ, ಯಾಕೆ ಅವ್ರ ಮನುಷ್ಯರಲ್ವಾ, ಅವ್ರಿಗೆ ದೇವ್ರ ಮೇಲೆ ಭಕ್ತಿ ಇರಲ್ವಾ?
ಹ್ಮ್ ಹ್ಮ್
ಯಾಕೆ ಇನ್ನೂ ಯಾಕೆ ಈ ಸಮಾಜ ಇದನ್ನ ಅರ್ಥ ಮಾಡ್ಕೊಳ್ತಿಲ್ಲ ಅನ್ನೋದೇ ಒಂದು ದುರ್ದೈವ
ಆ ಘಟನೆ ಆದ್ಮೇಲೂ ಕೂಡ ಮತ್ತೊಂದು ಘಟನೆ ಬರ್ತಾ ಇದೆ ಅಂದ್ರೆ ಇನ್ನೆಷ್ಟು ಮಟ್ಟಿಗೆ.
ಕೂಡ. ಇದು ಮತ್ತೊಂದು ಘಟನೆ, ಅವ್ರು ಎಷ್ಟು ಶೋಷಣೆಗೊಳಗಾಗ್ತಿದ್ದಾರೆ ಅನ್ನೋದು ನಾವು ಅರ್ಥ ಮಾಡ್ಕೊಳ್ಳೇಬೇಕು.
ಹೌದು ಹೌದು
ದಯವಿಟ್ಟು ನಾನು ಎಲ್ಲರಲ್ಲೂ ಕೇಳೋದಿಷ್ಟೇ, ಜಾತಿ ಧರ್ಮ ಎಲ್ಲ ಹ್ಞೂ ನಾವು ಫಸ್ಟು ನಾವು ಮನು ಮನುಷ್ಯರು, ಈ ಮಾನವೀಯತೆ ದೃಷ್ಟಿನ ದೈ ಯಾಕೆ ಅವ್ರಿಗೆ ದೇವ್ರಿಲ್ವಾ ನಾನು ಕೇಳೋದಷ್ಟೇ.
ಹೌದು
ಯಾಕೆ ಯಾಕೀಗ ಇದು ಈ ಪ್ರಕರಣ ಇದ್ರಲ್ಲಿ ತಗೊಂಡಿದ್ರೆ ನಾವು ಇನ್ನೂ ಇದು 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 ನಡೀತಾ ಇದೆ ನೋಡಿ, ಇವತ್ತಿನ ಜಾಮೀನು ಸಿಕ್ಕಿದೆ, ಈ ವಿಚಾರ ಎಲ್ಲ ನಡೀತಿರ್ಬೇಕಾದ್ರೆ ನಮ್ಮ ಕಣ್ಮುಂದೆ ಇನ್ನೊಂದು ಎಕ್ಸಾಂಪಲ್ ಬಂದಾಗ ಏನಾಗ್ತಿದೆ ಸಮಾಜದಲ್ಲಿ ಅನ್ನೋದು ತುಂಬ ದೊಡ್ಡ ಪ್ರಶ್ನೆ ಆಗ್ಕಾಡುತ್ತೆ.
ಹೌದು ಹೌದು ಹೌದು
ಏನು ಜನಗಳ ಕಣ್ಮುಂದೆ ಕಾಣ್ತಾ ಇದ್ರು ಪದೇ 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 ಈ ತಪ್ಪುಗಳು ಯಾಕೆ ಆಗ್ತಾ ಇದೆ, ಈ ತಪ್ಪುಗಳು ಯಾವಾಗ ನಿಲ್ಲತ್ತೆ?
ಹೌದು ಹೌದು ಮೇಡಮ್, ನೀವು ಒಂದು ಮಾತು ಹೇಳಿದ್ರಿ, ನಾವು ಕಳೆದ ಬಾರಿ ಚರ್ಚೆ ಮಾಡಬೇಕಾದ್ರೆ ಎಲ್ಲಾದರೂ ಯಾರು ಯಾರ ಮುಖಾಂತರನಾದ್ರು ತಪ್ಪಿಸ್ಕೊಳ್ಬೋದು, ಯಾರಿಂದಲಾದ್ರೂ ತಪ್ಪಿಸ್ಕೊಳ್ಬೋದು, ಏನೇ ತಪ್ಪು ಮಾಡಿ, ಆದರೆ ಕಾನೂನಿನ ಮೂಲಕ ಕಾನೂನಿಂದ ತಪ್ಪಿಸ್ಕೊಳ್ಳೋದಕ್ಕಾಗಲ್ಲ ಅಂತ.
ಎಸ್,
ಅದನ್ನ Koppal ದ ಒಂದು ಕೋರ್ಟ್ ಪ್ರೂವ್ ಮಾಡಿತ್ತು, ಜನರ ಮುಂದಿಟ್ಟಿತ್ತು, ರಾಜ್ಯದ ಜನಗಳ ಮುಂದೆ ಇಟ್ಟಿತ್ತು.
ಹೌದೌದು. ಹ್ಮ್,
ನೋಡಿ, ತಪ್ಪು ಮಾಡ್ತಾ ಇದ್ದೀರಾ, ದಲಿತರ ಮೇಲೆ ದೌರ್ಜನ್ಯ ಎಸಗ್ತಾ ಇದ್ದೀರಾ, ನಿಮ್ಗೆ ಶಿಕ್ಷೆ ಕೊಡ್ತಾ ಇದ್ದೀನಿ ಅಂತ ಕೋರ್ಟ್ ತೀರ್ಪು ಕೊಟ್ಟಿತ್ತು.
ಶಿಕ್ಷೆ ಖಂಡಿತ.
ಆದ್ರೆ ಇವತ್ತಿನ ಬೇಲ್ ವಿಚಾರವಾಗಿ ಮಾತನಾಡೋದಾದ್ರೆ ಮೇಡಮ್, ಎ ಒನ್ ಆರೋಪಿ ಮಂಜುನಾಥ್ ಯಾವುದೇ ಯಾವುದೇ ಬೇಲ್ಗೆ ಅರ್ಜಿ ಹಾಕಿಲ್ಲ.
ಅರ್ಜಿ ಹಾಕಿಲ್ದಲೇಯಿಂದ ಅವ್ರಿಗೆ ಬೇಲ್ ಅಪ್ರೂವಲ್ ಆಗಿಲ್ಲ, ಅವ್ರು ಹಾಕಿಲ್ಲ ಒಂದು.
ಹ್ಮ್ ಹ್ಮ್
ಮತ್ತೆ ಇದು ಏನು ಈ ಜಡ್ಜ್ಮೆಂಟ್ ಆಗಿದ ತಕ್ಷಣ ಐದು ವರ್ಷ ಶಿಕ್ಷೆಗೆ ಒಬ್ರು ಗುರಿಯಾಗಿದ್ರು ಅಂತ ಅವರು ಇಮಿಡಿಯೇಟ್ ಅವ್ರು ತೀರ್ಕೊಂಡಿರ್ತಾರೆ ಆ ಟೈಮಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ.
ಹ್ಮ್ ಹ್ಮ್ ಹೌದು ಹೌದು ಹೌದು
ಮತ್ತೆ ರಾಮಣ್ಣ ಅನ್ನೋ ಬೋವಿ, ಮೂವತ್ತು ವರ್ಷ ವಯಸ್ಸು ಹುಡುಗ, ಅವ್ರಿಗೆ even is an H I V positive.
ಎಸ್ ಮೇಡಮ್, S, ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡೋದಕ್ಕೆ ನಮಗೆ ನೇರ ನೇರವಾಗಿ ಡೆಸ್ಕ್ ಮುಖಾಂತರ ಇನ್ಪುಟ್ ಹೆಡ್ ಹರ್ಷ ನಮ್ಮೊಂದಿಗೆ ಜಾಯಿನ್ ಆಗಿದ್ದಾರೆ ಈ ಚರ್ಚಾ ಕಾರ್ಯಕ್ರಮದಲ್ಲಿ. ಹರ್ಷ, ಎಲ್ಲೋ ಒಂದ್ ಕಡೆ ಈ ಒಂದು Marakumbi ದಲಿತ ದೌರ್ಜನ್ಯ ಕೇಸ್ ಇಡೀ ದೇಶದಲ್ಲಿ ಸದ್ದು ಮಾಡದಂತ ಒಂದು ಪ್ರಕರಣ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಪ್ರ ಪ್ರತಿಯೊಬ್ಬರು ಕೂಡ ಟೀ ಅಂಗಡಿಯಲ್ಲೇ ಕೂತಿರ್ಲಿ, ಹಳ್ಳಿಕಟ್ಟೆ ಮೇಲೆ ಕೂತಿರ್ಲಿ, ಈ ಪ್ರಕರಣದ ಬಗ್ಗೆ ಚರ್ಚೆ ಮಾಡ್ತಾ ಇದ್ರು.
ಹೌದು.
ಈಗಲೂ ಕೂಡ ಆ ಒಂದು ಚರ್ಚೆ ಕಡಿಮೆ ಆಗಿರ್ಲಿಲ್ಲ. ಆದ್ರೆ ಇವತ್ತು ಹೈಕೋರ್ಟ್ ಅವರಿಗೆ ಬಿಗ್ ರಿಲೀಫ್ ಅನ್ನ ನೀಡಿದೆ, ಬೇಲ್ ಸಿಕ್ಕಿದೆ. ಎಲ್ಲ ಒಂದ್ ಕಡೆ ಈ ಒಂದು ಬೇಲ್ ವಿಚಾರವಾಗಿ ಮತ್ತೆ ದಲಿತರ ಮೇಲೆ ದೌರ್ಜನ್ಯ ನಡೆದಂತ ವಿಚಾರವಾಗಿ ಏನ್ ಮಾತನಾಡ್ತೀರಾ?
ಎಸ್ ಗಜೇಂದ್ರ, ಏನು Koppal ಜಿಲ್ಲಾ ನ್ಯಾಯಾಲಯ ಕಳೆದ ಅಕ್ಟೋಬರ್ ಇಪ್ಪತ್ತೆಂಟರಂದು ಒಂದು ತೀರ್ಪನ್ನು ನೀಡುತ್ತೆ. ಅದು ಇಡೀ ದೇಶದಾದ್ಯಂತ ಸಾಕಷ್ಟು ಚರ್ಚೆಗೆ ಕಾರಣವಾಗಿದ್ದಂಥ ತೀರ್ಪು. ಯಾಕಂದರೆ ಸುಮಾರು ಎರಡು ಸಾವಿರದ ಹದಿನಾಲ್ಕರಲ್ಲಿ, ಅಂದರೆ ಹತ್ತು ವರ್ಷಗಳ ಹಿಂದೆ Marakumbi ಅನ್ನುವಂಥ ಒಂದು ಗ್ರಾಮದಲ್ಲಿ ನಡೆದಿದ್ದಂಥ ಒಂದು ಘಟನೆಯ ವಿಚಾರವಾಗಿ ಏನು Koppal ಜಿಲ್ಲಾ ನ್ಯಾಯಾಲಯದಲ್ಲಿ ಸಾಕಷ್ಟು ಸುದೀರ್ಘವಾದಂಥ ವಿಚಾರಣೆಯನ್ನು ಕೂಡ ನ್ಯಾಯಾಧೀಶರು ಮಾಡಿರ್ತಾರೆ.
Next
ಸುಮಾರು ಹತ್ತು ವರ್ಷಗಳ ಕಾಲ ಆ ವಿಚಾರಣೆಯನ್ನು ನಡೆಸಿದಂತಹ ಏನು ತುಮಕೂರು ಸಾರಿ Koppal ಜಿಲ್ಲಾ ನ್ಯಾಯಾಲಯ ಇದ್ದ ಇದು ಒಂದು ತೀರ್ಪನ್ನು ನೀಡುತ್ತೆ.
next question next question Nagaraj.
ಆ ತೀರ್ಪು ಏನಿರುತ್ತೆ ಅಂದರೆ ಸುಮಾರು ತೊಂಬತ್ತ ಎಂಟು ಜನರಿಗೆ ಜೀವಾವಧಿ ಶಿಕ್ಷೆಯನ್ನು ನೀಡಿರುತ್ತೆ. ಇದು ಇಡೀ ದೇಶದಲ್ಲೇ ಮೊದಲ ಬಾರಿಗೆ ಅಂತ ಹೇಳ್ಬೋದು. ಯಾಕಂದರೆ ಅದರಲ್ಲಿಯೂ ಕೂಡ ಇದು ದಲಿತರ ಮೇಲಿನ ದೌರ್ಜನ್ಯ ಎನ್ನುವಂಥ ಒಂದು ವಿಚಾರವನ್ನು ಮುಂದಿಟ್ಕೊಂಡು ನೀಡಿದಂಥ ತೀರ್ಪು. ಈ ತೀರ್ಪಿನ ವಿಚಾರದಲ್ಲಿ ಏನಂದರೆ ತೊಂಬತ್ತೆಂಟು ಜನರಿಗೆ, ಅಂದರೆ ಅತಿ ಹೆಚ್ಚು ಜನರಿಗೆ ಜೀವಾವಧಿ ಶಿಕ್ಷೆಯನ್ನು ನೀಡಿದಂಥ ತೀರ್ಪು ಇದಾಗಿತ್ತು. ಹಾಗಾಗಿ ಈ ತೀರ್ಪಿನ ಬಗ್ಗೆ ಸಾಕಷ್ಟು ಚರ್ಚೆಗಳೆಲ್ಲವೂ ಕೂಡ ನಡೆದಿದ್ವು. ಜೊತೆಗೆ ಈ ಒಂದು ತೀರ್ಪು ನೀಡಿ ಆದ ನಂತರದಲ್ಲಿ ಸಾಕಷ್ಟು ಮಾಧ್ಯಮಗಳು, ಮೀಡಿಯಾಗಳು, ಸೋಷಿಯಲ್ ಮೀಡಿಯಾಗಳು ಎಲ್ಲವೂ ಕೂಡ ಈ ಒಂದು Marakumbi ಗ್ರಾಮಕ್ಕೆ ಹೋಗಿ ಸಾಕಷ್ಟು ಏನು ವರದಿಯನ್ನು ಬಿತ್ತರ ಮಾಡುವಂಥ ಕೆಲಸವನ್ನು ಕೂಡ ಮಾಡಿದ್ರು. ಈ ಒಂದು ಈ ದ ಲೈಂಗಿಕ ಏನು ದಲಿತರ ಮೇಲಿನ ದೌರ್ಜನ್ಯ ಅನ್ನುವಂಥ ವಿಚಾರ ಒಂದು ಕಡೆ ಆದರೆ, ಅದಾದ ನಂತರ ಈ ಕೋರ್ಟ್ ತೀರ್ಪನ್ನು ಕೊಟ್ಟ ನಂತರ ಯಾವ ರೀತಿಯಾದಂಥ ಪರಿಸ್ಥಿತಿ ಆ ಊರಿನಲ್ಲಿ ಇದೆ ಅನ್ನುವಂಥದ್ದು ವರದಿಯನ್ನು ಸಾಕಷ್ಟು ಮೀಡಿಯಾಗಳು ಕೂಡ ಮಾಡಿದಂಥದ್ದು. ಯಾಕಂದರೆ ಒಂದೊಂದು ಮನೆಯಲ್ಲಿ ಸುಮಾರು ಏಳು, ಎಂಟು, ಒಂಬತ್ತು ಜನ, ಹತ್ತು ಜನ ಈ ರೀತಿಯಾಗಿ ಎಲ್ಲರೂ ಕೂಡ ಜೈಲು ಪಾಲಾಗಿದ್ರು. ಅಂದರೆ ಆ ಮನೆಯಲ್ಲಿ ಒಂದು ಕಿರಾಣಿ ವಸ್ತು ಅಥವಾ ಯಾವುದೇ ಒಂದು ದುಡಿಯೋದಕ್ಕೂ ಯಾರೂ ಇಲ್ಲದಂಥ ಸ್ಥಿತಿ ಕೆಲವು ಮನೆಗಳಲ್ಲಿ, ಕೆಲವು ಕುಟುಂಬಗಳಲ್ಲಿತ್ತು. ಇದನ್ನು ಸಾಕಷ್ಟು ಮಾಧ್ಯಮಗಳು ವರದಿ ಮಾಡಿದ್ದನ್ನು ಕೂಡ ನಾವು ನೋಡಿದ್ವಿ. ಯಾಕಂದರೆ ತೀ ಕೋರ್ಟಿನ ತೀರ್ಪು ಒಂದು ಕಡೆ ಆಯಿತು, ಮತ್ತು ಹತ್ತು ವರ್ಷದ ಹಿಂದೆ ಆದಂಥ ಘಟನೆ ಒಂದು ಕಡೆ, ಆ ಘಟನೆಯ ಹಿನ್ನೆಲೆ ಕೂಡ ಬಗ್ಗೆ ಕೂಡ ಮಾತನಾಡೋದಾದರೆ ಒಂದು ಕ್ಷೌರದ ಅಂಗಡಿಗೆ ದಲಿತರನ್ನ ಬಿಟ್ಕೊಳ್ಳೋದಿಲ್ಲ ಅನ್ನುವಂಥ ಕಾರಣದಿಂದಾಗಿ ಕೆಲವು ಚರ್ಚೆಗಳಾಗ್ತಾ ಇರ್ತವೆ. ಅದು ಪೊಲೀಸ್ ಠಾಣೆಯ ಮೆಟ್ಟಿಲನ್ನು ಕೂಡ ಏರಿರುತ್ತೆ. ಅದಾದ ನಂತರ ಒಂದು ಸಿನಿಮಾ ನೋಡಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಮೇಲುವ ಜಾತಿಯ ಜನರು ಜೊತೆಗೆ ದಲಿತರ ನಡುವೆ ಒಂದು ಗಲಾಟೆ ಆಗುತ್ತೆ. ಆ ಗಲಾಟೆ ತೀವ್ರ ಸ್ವರೂಪವನ್ನು ಪಡೆದು ಸಾಕಷ್ಟು ಏನು ದಲಿತರ ಕುಟುಂಬದ ಮೇಲೆ, ದಲಿತ ದಲಿತರ ಮನೆಗಳ ಮೇಲೆ ಏನು ಬೆಂಕಿ ಹಚ್ಚುವ ಕೆಲಸವನ್ನು ಮಾಡ್ತಾರೆ, ಗುಡಿಸಲಿಗೆ ಬೆಂಕಿ ಹಚ್ಚುವ ಕೆಲಸವನ್ನು ಮಾಡ್ತಾರೆ. ಈ ಈ ಒಂದು ಪ್ರಕರಣವನ್ನು ಏನು Koppal ಜಿಲ್ಲಾ ನ್ಯಾಯಾಲಯ ಸಾಕಷ್ಟು ಸುದೀರ್ಘವಾದಂಥ ವಿಚಾರಣೆ ಎಲ್ಲವನ್ನ ಕೂಡ ನೆನ್ ಮಾಡಿರುತ್ತೆ. ಆದರೆ ಆ ತೀರ್ಪನ್ನು ಕೊಟ್ಟ ನಂತರ ಏನೇನಾಯಿತು, ಯಾಕಂದರೆ ಎಲ್ಲರೂ ಕೂಡ ನಾವು ಮಾನವೀಯತೆಯ ಒಂದು ತಳೆಹದಿಯಲ್ಲಿ ನಾವು ನೋಡುವಂಥ ಕೆಲಸ ಆಗಬೇಕಾಗತ್ತೆ. ಯಾಕಂದರೆ ದಲಿತರ ಮೇಲಿನ ಹಲ್ಲೆಯನ್ನು ಕೂಡ ನಾವು ಖಂಡಿಸ್ತೀವಿ. ಜೊತೆಗೆ ಈ ಒಂದು ತೀರ್ಪೇನಿದೆಯಲ್ಲ, ಈ ತೀರ್ ತೀರ್ಪಿನ ನಂತರವಾಗಿ ಸಾಕಷ್ಟು ಮನೆಗಳಲ್ಲಿ ಏನು ಅವರಿಗೆ ಅನ್ನ ನೀರು ಕೂಡ ಕೊಡಲಿಕ್ಕೆ ಯಾರೂ ಇಲ್ಲದಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗಿತ್ತು. ನಾನು ತುಂಬ ಮೀಡಿಯಾಗಳಲ್ಲಿ ನೋಡಿದ್ದೀನಿ, ಅಲ್ಲಿ ನೇರ ವರದಿಯನ್ನು ನೋಡಿ. ಅಂದರೆ ಕೋರ್ಟನ್ನು ನಾವು ಕೋರ್ಟ್ನ ತೀರ್ಪನ್ನು ನಾವು ಇಲ್ಲಿ ಯಾವುದೇ ಕಾರಣಕ್ಕೂ ಪ್ರಶ್ನೆ ಮಾಡುವಂಥ ಇಲ್ಲ. ಆದರೆ ಈ ಒಂದು ತೀರ್ಪಿನ ನಂತರ ಎಷ್ಟು ಜನರ ಸಂಸಾರದ ಮೇಲೆ, ಎಷ್ಟು ಜನರ ಕುಟುಂಬದ ಮೇಲೆ ಪರಿಣಾಮ ಬೀರ್ತು ಅನ್ನೋದನ್ನು ಕೂಡ ನಾವೆಲ್ಲರೂ ನೋಡಿದ್ದೇವೆ. ಈಗ ಅವರು ಏನು ತೊಂಬತ್ತ ಎಂಟು ಜನರ ಪೈಕಿ ತೊಂಬತ್ತೇಳು ಜನರು ಜಾಮೀನಿಗೆ ಅರ್ಜಿಯನ್ನು ಕೂಡ ಹಾಕೊಂಡು ಹಾಕು ಹಾಕ್ಕೊಂಡಿದ್ರು. ಧಾರವಾಡದ ಹೈಕೋರ್ಟ್ನ ವಿಭಾಗೀಯ ಪೀಠ ಏನಿದೆ ಈಗ ಜಾಮೀನು ಅರ್ಜಿಯನ್ನು ವಿಚಾರಣೆಯನ್ನು ನಡೆಸಿ ತೊಂಬತ್ತೇಳು ಮಂದಿಗೆ, ಅಂದರೆ ಎ ಒನ್ ಆರೋಪಿಯಾಗಿರುವಂಥ ಮಂಜುನಾಥ್ ಅವರು ಯಾವುದೇ ರೀತಿಯಾದಂಥ ಜಾಮೀನು ಅರ್ಜಿಯನ್ನು ಹಾಕಿಕೊಂಡಿರಲಿಲ್ಲ. ಅವರ ಬದಲು ಬಾಕಿ ಯಾರ್ಯಾರು ಏನು ತೊಂಬತ್ತೇಳು ಮಂದಿ ಜಾಮೀನು ಅರ್ಜಿಯನ್ನು ಹಾಕ್ಕೊಂಡಿದ್ರು ಅವರೆಲ್ಲರಿಗೂ ಕೂಡ ಜಾಮೀನನ್ನು ಮಂಜೂರು ಮಾಡಿ ಇದೀಗ ಧಾರವಾಡದ ಹೈಕೋರ್ಟ್ನ ವಿಭಾಗೀಯ ಪೀಠ ಏನಿದೆ ಆದೇಶವನ್ನು ಹೊರಡಿಸಿರುವಂಥದ್ದು ಒಂದು ರೀತಿಯಾಗಿ ಮಾನವೀಯತೆಯ ದೃಷ್ಟಿಯಿಂದ ಒಂದು ಒಳ್ಳೆಯ ವಿಚಾರ ಅಂತಲೇ ಹೇಳ್ಬೋದು ಗಜೇಂದ್ರ.
ಹರ್ಷ, ಇವಾಗ ಇದರಲ್ಲಿ ಇನ್ನೊಂದು ವಿಚಾರನ ಇಂಟ್ರಿ ಇಂಟ್ರಪ್ಟ್ ಮಾಡ್ತೀನಿ ನಾನು. ಆ್ಯಕ್ಚುಲಿ ದಲಿತರ ಮೇಲೆ ದೌರ್ಜನ್ಯ ದೌರ್ಜನ್ಯ ಇದನ್ನ ಬಿಟ್ಟರೆ ನಾವು ಬೇರೆ ಕೇಳ್ತೀರ. ಆ ಎರಡ್ ಸಾವಿರದ ಹದಿನಾಲ್ಕನ ಒಪ್ಕೊಳ್ಳೋಣ, ಇವಾಗ ಕಾನೂನು ರೀತಿಲಿ ತೀರ್ಪಾಗಿದೆ ಇಲ್ಲ, ನಾವಿಷ್ಟು ಅಪ್ಡೇಟ್ ಆಗಿದ್ದೀವಿ, ಅಂದ್ರೆ ಎಜುಕೇಟ ಎಜುಕೇಟೆಡ್ ಆಗಿದ್ದೀವಿ. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೂ ಕೂಡ ಮಂಡ್ಯದಲ್ಲಿ ಸೇಮ್ ಘಟನೆ, ಅಂದ್ರೆ ಇಲ್ಲಿ ದೇವಸ್ಥಾನಕ್ಕೆ ದಲಿತರಿಗೆ ಅವಕಾಶ ಇಲ್ಲ, ದಲಿತರು ದೇವರ ದರ್ಶನ ಮಾಡೋಕ್ಕೂ ಕೂಡ ಅವ್ರಿಗೆ ಅವಕಾಶ ಸಿಗ್ತಾ ಇಲ್ಲ. ಇದು ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಹರ್ಷ?
ಎಸ್ ಮೇಡಮ್, ಏನು ಈ ಥರದ ವಿಚಾರಗಳು ಸಾಕಷ್ಟು ಪ ಪುನರಾವರ್ತನೆ ಆಗ್ತಾನೇ ಇದೆ. ಯಾಕಂದರೆ ನಮಗೆ ಸ್ವಾತಂತ್ರ್ಯ ಬಂದು ಏನು ಸುವರ್ಣ ಸಂಭ್ರಮದ ಆಚರಣೆಯಲ್ಲಿದ್ದೀವಿ ನಾವು. ಸಾಕಷ್ಟು ನಮ್ಮ ದೇಶ ಮುಂದುವರೆದಿದೆ. ಏನು ಹಿಂದುಳಿದ ವರ್ಗದವರು ಅಥವಾ ದಲಿತರು ಅನ್ನುವಂಥ ಎಲ್ಲ ವಿಚಾರವನ್ನು ಬಿಟ್ಟು ನಾವು ಎಲ್ಲರೂ ಕೂಡ ಒಂದು ಅನ್ನುವಂಥ ವಿಚಾರದಲ್ಲಿ ಮುನ್ನುಗ್ತಾ ಇದ್ದೀವಿ. ಆದರೆ ಇವತ್ತಿಗೂ ಕೂಡ ಕೆಲವು ಸವರ್ಣೀಯರು ಅಥವಾ ಮೇಲ್ಜಾತಿಯರು ಅಂತ ಕರ್ಸ್ಕೊಳ್ಳೋರು ಈ ರೀತಿಯಾಗಿ ದೇವಸ್ಥಾನಕ್ಕೆ ಪ್ರವೇಶವನ್ನು ಕೊಡೋಲ್ಲ, ಅಥವಾ ಆ ಊರಿನ ಹೋಟೆಲ್ಗಳಿಗೆ ಪ್ರವೇಶವನ್ನು ಕೊಡಲ್ಲ, ಕ್ಷೌರಿಕರ ಅಂಗಡಿಗೆ ಪ್ರವೇಶವನ್ನು ಕೊಡಲ್ಲ ಹೇಳುವಂಥ ವಿಚಾರ ಏನಿದೆಯಲ್ಲ ಅದು ನಿಜಕ್ಕೂ ಕೂಡ ಒಪ್ಪುವಂಥದ್ದಲ್ಲ. ಯಾಕಂದರೆ ಈ ಒಂದು ತೀರ್ಪು ಕೂಡ ಈ ರೀತಿಯಾಗಿ ಮಾಡುವಂತಹ ಅಥವಾ ಈ ರೀತಿಯಾಗಿ ದೌರ್ಜನ್ಯ ನಡೆಸುವಂತಹ ಜನರಿಗೆ ಅಥವಾ ಆ ವರ್ಗದ ಜನರೇನಿರ್ತಾರೆ ಅವರೆಲ್ಲರಿಗೂ ಕೂಡ ಒಂದು ರೀತಿಯಾದಂಥ ಪಾಠ ಕಲಿಸುವ ಕೆಲಸವನ್ನು ಕೂಡ ಮಾಡಿತ್ತು. ಯಾಕಂದರೆ ಯಾವುದೇ ಕಾರಣಕ್ಕೂ ಒಂದು ಜಾತಿಯನ್ನು ಆಧಾರವನ್ನು ಇಟ್ಟುಕೊಂಡು ಅಥವಾ ಅವರ ವರ್ಣವನ್ನು ಆಧಾರವಾಗಿಟ್ಕೊಂಡು ಇವತ್ತು ಕೂಡ ಅವರ ಮೇಲೆ ದೌರ್ಜನ್ಯ ನಡೆಸುವಂಥ ಕೆಲಸ ಯಾವುದೇ ಕಾರಣಕ್ಕೂ ಆಗಬಾರ್ದು. ಯಾಕಂದರೆ ಸಮಾಜದಲ್ಲಿ ಸಮ ಸಮಾಜ ನಿರ್ಮಾಣ ಆಗಬೇಕು ಅನ್ನುವಂಥದ್ದೇ ಎಲ್ಲರ ಕನಸು. ಜೊತೆಗೆ ಅಂಬೇಡ್ಕರ್ ಅವರು ಸಮಾಧಾನವನ್ನು ಮಾಡುವಂಥ ಬರೆಯುವಂಥ ಸಂದರ್ಭದಲ್ಲಿಯೂ ಕೂಡ ಪ್ರತಿಯೊಬ್ಬರೂ ಕೂಡ ನಮ್ಮ ದೇಶದ ನಮ್ಮ ದೇಶ ಮುಂದೆ ಹೋಗಬೇಕು ಅನ್ನೋ ಸಂದರ್ಭದಲ್ಲಿ ಎಲ್ಲ ಸಮಾಜದವರು ಕೂಡ ಒಗ್ಗಟ್ಟಾಗಿ ಹೋಗಬೇಕು ಅನ್ನುವ ಕಾರಣದಿಂದಲೇ ಸಮಾನತೆಯನ್ನು ಎತ್ತಿ ಹಿಡಿಯುವಂತಹ ಸಂವಿಧಾನವನ್ನು ಅಂಬೇಡ್ಕರ್ ಅವರು ಕೂಡ ಬರೆದಿರುವಂಥದ್ದು. ಅವರಿಗೆ ಸಾಕಷ್ಟು ಅವಕಾಶಗಳನ್ನು ಕೂಡ ನೀಡಿದ್ದಾರೆ. ಆದರೆ ಇಂದೂ ಕೂಡ ಈ ರೀತಿಯಾಗಿ ನೀವು ಪ್ರಸ್ತಾಪ ಮಾಡಿದಂತೆ ಮಂಡ್ಯದಲ್ಲಿ ಏನು ದೇವಸ್ಥಾನಕ್ಕೆ ಪ್ರವೇಶ ಪ್ರವೇಶವನ್ನು ಕೊಟ್ಟಿಲ್ಲ ಹಿಂದುಳಿದವರು ಅಥವಾ ದಲಿತರು ಅನ್ನೋ ಕಾರಣಕ್ಕಾಗಿ ಅನ್ನುವಂಥ ವಿಚಾರದಿಂದ ಈ ಈ ರೀತಿಯಾದಂಥ ವಿಚಾರವನ್ನು ನಾವು ಯಾವುದೇ ಕಾರಣಕ್ಕೂ ಒಪ್ಪುವಂಥದ್ದಲ್ಲ madam.
Thank you Harsha.
S.
Gajendra, ಈ ವಿಚಾರದಲ್ಲಿ ನಾನು ಮಂಡ್ಯ ವಿಚಾರ ಹೇಳಿದ್ನಲ್ಲ, ಇವನ್ ಪೊಲೀಸ್ ಅವ್ರು ಇಂಟರಪ್ಟ್ ಆಗ್ತಾರೆ ಗ್ರಾಮದಲ್ಲಿರೋ ಜನರಿಗೆ ಅರ್ಥ ಮಾಡಿಸ್ಲಿಕ್ಕೆ, ಇಲ್ಲ ಇವತ್ತು ಸಮಾಜ ಬೆಳೆದಿದೆ ಅರ್ಥ ಮಾಡ್ಕೊಳ್ಳಿ ಅಂತ.
ಹ್ಮ್ ಹ್ಮ್
ಆದ್ರೆ ಅಲ್ಲಿನ ಗ್ರಾಮಸ್ಥರು ಕನ್ವಿನ್ಸ್ ಆಗಲ್ಲ, ಇಲ್ಲ ಆಯ್ತು ನಾವು ದೇವ್ರ ಎತ್ಕೊಂಡು ಹೋಗ್ತೀವಿ, ಅವ್ರ ದೇವಸ್ಥಾನಕ್ಕೆ ಪೂಜೆ ಮಾಡ್ಕೊಳ್ಳಿ ಅಂತ ದೇವರನ್ನೇ ಹೊರಗಡೆ ತರ್ತಾರೆ.
ಹೌದು. ಹ್ಮ್
ಆ ಥರ ಒಂದು ಈ ಥರ ನಾವು ಇದು ಕಣ್ಮುಂದೆ ನಮ್ಮ ಅಂದ್ರೆ ಸೋಷಿಯಲ್ ಮೀಡಿಯಾಗಳಲ್ಲಿ ಮಾಧ್ಯಮಗಳಲ್ಲಿ ಇವತ್ತು ಬರ್ತಾ ಇದೆ.
ಅಂದ್ರೆ ಎಷ್ಟು ಕೀಳು ಮಟ್ಟಕ್ಕೆ ದಲಿತರನ್ನ ಈಗಲೂ ಸಹ, ನಾನು ಮೊದಲೇ ಚರ್ಚೆಯಲ್ಲಿ ಹೇಳ್ಬೇಕಾದ್ರೆ ಅಟ್ರಾಸಿಟಿ ತೆಗಿಬೇಕು, ದುರುಪಯೋಗ ಆಗ್ತಾ ಇದೆ, ದಲಿತರು ಇಷ್ಟೊಂದು ಕಾನೂನು ಬೇಕಾ ಅದೆಲ್ಲ ಹೇಳ್ತಾರೆ.
ಹೌದೌದು, ಎಸ್,
ಹೌದು, ಎಲ್ಲೋ ಒಂದ್ ಕಡೆ ದುರುಪಯೋಗ ಆಗ್ತಾ ಇರ್ಬೋದು, ಆದ್ರೆ ಎಲ್ಲೋ ಒಂದ್ ಕಡೆ ಹಳ್ಳಿ ಭಾಗದಲ್ಲಿ ಹೋದಾಗ ಅಲ್ಲಿನ ದಲಿತರ ಒಂದು ಸ್ಥಿತಿಗತಿಗಳನ್ನ ನೋಡಿದಾಗ ಅವರನ್ನ ಎಲ್ಲೋ ಒಂದ್ ಕಡೆ ಮೆರವಣಿಗೆ ಆಗ್ತಾ ಇರುತ್ತೆ ಮೇಡಮ್.
ಅವ್ರನ್ನ ಅವ್ರ ರಕ್ಷಣೆಗೆ,
ಎಲ್ಲೋ ಮೆರವಣಿಗೆಯಲ್ಲಿ ಸ್ವಲ್ಪ ಮುಂದೆ ಬಂದ್ಬಿಟ್ರು, ಓ ಇಷ್ಟು ಬೆಳೆದ್ಬಿಟ್ನಾ ಬಂದ್ಬಿಟ್ನಾ ಮುಂದೆ ಅನ್ನುವಂಥ ಸ್ಥಿತಿ ಇವತ್ತು ಇನ್ನೂ ಕೂಡ ಜೀವಂತವಾಗಿ ಹಳ್ಳಿ ಭಾಗದಲ್ಲಿದೆ.
ಎಸ್, ಹೌದು, ಎಸ್, ಇದೆ ಇದೆ ಇದೆ, ಖಂಡಿತ ಇದೆ.
ಯಾವುದೇ ಒಬ್ಬ ದಲಿತ ವ್ಯಕ್ತಿ ಅಲ್ಲಿ ಹಳ್ಳಿ ಕಟ್ಟೆ ಮೇಲೆ ಕುತ್ಕೊಳ್ಳುವಂತ ಪರಿಸ್ಥಿತಿ ಇನ್ನೂ ಕೂಡ ನಿರ್ಮಾಣ ಆಗಿಲ್ಲ.
ಹೌದು ಹೌದು
ಅದಕ್ಕೆ ಕಾನೂನುಗಳು ಇನ್ನೂ ಕೂಡ ಬಲಿಷ್ಠ ಆಗಬೇಕು, ಇನ್ನೂ ಕೂಡ ಜನಗಳಿಗೆ ಜಾಗೃತಿ ಮೂಡಬೇಕು.
ಹೌದು,
ಅವರು ನಮ್ಮಂತೆ ಮನುಷ್ಯರು, ನಾವು ಅವರಂತೆ, ಎಲ್ಲರೂ ತಿನ್ನೋದು ಹೊಟ್ಟೆಗೆ ಅನ್ನನೇ ಅನ್ನುವಂತ ಒಂದು ನಿರ್ಮಾಣ ಆಗ್ಬೇಕಾಗಿದೆ ಅಲ್ಲ.
ಎಸ್ ಎಸ್.
ಇದಕ್ಕೆ ಸರ್ಕಾರಗಳು ಕೂಡ ಕೈ ಜೋಡಿಸ್ಬೇಕು. ದಲಿತರ ವೋಟ್ ಬ್ಯಾಂಕ್ ಅಷ್ಟೇ ಅಲ್ಲ ಮುಖ್ಯ, ಈಗಲೂ ಅದನ್ನೇ ಪ್ರಶ್ನೆ ಮಾಡೋದು.
ಆ ಎಲ್ಲರೂ ಸಮ, ಬರೇ ಬಾಯಲ್ಲಿ ಹೇಳೋದು, ಎಲೆಕ್ಷನ್ ಬಂದಾಗ ಮಾತಾಡೋದು ಅಥವಾ ಅವ್ರಿಗೆ ಯಾವುದೋ ಒಂದು ವಿಚಾರಗಳು ಬಂದಾಗ ಮಾತಾಡೋದಲ್ಲ.
ಹೌದು ಹೌದು.
ಇದನ್ನ ಫಸ್ಟ್ ಸರ್ಕಾರ ಇದ್ರ ಬಗ್ಗೆ ಒಂದು ಒಳ್ಳೆ ನಿರ್ಧಾರ ತಗೊಂಡು ನಾವೆಲ್ಲರೂ ಒಂದೇ, ಹೌದು, ಇದನ್ನ ಪ್ರಾಕ್ಟಿಕಲಿ, ಬರೇ ಬಾಯಲ್ಲಲ್ಲ, ಪ್ರಾಕ್ಟಿಕಲಿ ಇದು ಇಂಪ್ಲಿಮೆಂಟ್ ಆಗಬೇಕು.
ಹ್ಮ್ ಇವತ್ತು ತೊಂಬತ್ತೇಳು ಮಂದಿಗೆ ಏನು ಧಾರವಾಡದ ಹೈಕೋರ್ಟ್ ವಿಭಾಗೀಯ ಒಂದು ತೀರ್ಪು ಕೊಟ್ಟಿದೆ, ಹೌದು ಸ್ವಾಗತಾರ್ಹನೇ. ಅವರ ಕುಟುಂಬಗಳು ಇರುತ್ತೆ, ಅವರು ಕೂಡ ಕಷ್ಟಪಡ್ತಾ ಇರ್ತಾರೆ.
ಹೌದು,
ಎಲ್ಲೋ ಒಂದ್ ಕಡೆ ಮನೆ ಯಜಮಾನ ಇಲ್ದಲೆ ಆ ಹೆಂಡತಿ ಮಕ್ಕಳು ಕೂಡ ಬೀದಿ ಪಾಲಾಗಿರ್ತಾರೆ.
ಎಸ್. ಏಳು ಎಂಟು ಜನ ಜೈಲ್ ಸೇರಿದ್ರೆ ಮನೆ ಪರಿಸ್ಥಿತಿ ಏನಾಗ್ಬೇಕು
ಆ ರೀತಿಯಾಗಿ ಇದ್ದಾಗ ಮಾನವೀಯ ದೃಷ್ಟಿಯಿಂದಾಗಿ ಹೌದು, ಆದರೆ ದಲಿತರ ಮೇಲಿನ ದೌರ್ಜನ್ಯವನ್ನೂ ಸಹಿಸಿಕೊಳ್ಳಲಾಗಲ್ಲ. ಇದು ಮುಖ್ಯವಾದಂಥ ವಿಚಾರ ಆಗುತ್ತೆ.
ವಿಚಾರ.
ಯಾಕೆಂದ್ರೆ ನೂರ ನೂರ ಹದಿನೇಳು ಜನರ ವಿರುದ್ಧ ಈ ಪ್ರಕರಣ ದಾಖಲಾಗುತ್ತೆ. ಅಲ್ಲಿ ಹನ್ನೊಂದು ಜನ ಮೃತಪಟ್ಟು ನೂರ ಒಂದು ಆರೋಪಿಗಳ ವಿರುದ್ಧ ಅಪರಾಧ ಸಾಬೀತಾದ ಹಿನ್ನೆಲೆಯಲ್ಲಿ Koppal ನ್ಯಾಯಾಲಯದಿಂದ ಶಿಕ್ಷೆ ಆದೇಶ ಹೊರಬಿದ್ದಿರುತ್ತೆ. ಕಳೆದ ಅಕ್ಟೋಬರ್ ಇಪ್ಪತ್ತೆಂಟನೇ ತಾರೀಕು Koppal ಜಿಲ್ಲಾ ನ್ಯಾಯಾಲಯ ಜೀವಾವಧಿ ಶಿಕ್ಷೆಯನ್ನ ಕೊಟ್ಟಿರುವಂತದ್ದು. ಅದರಲ್ಲಿ ಈ ಪ್ರಕರಣದಲ್ಲಿ ಐದು ವರ್ಷ ಶಿಕ್ಷೆಗೆ ಗುರಿಯಾಗಿದ್ದಂಥ ಅಪರಾಧಿಯೊಬ್ಬರು ಕೋರ್ಟ್ನ ತೀರ್ಪು ಬೆನ್ನಲ್ಲೇ ಮಾನಸಿಕವಾಗಿ ಅವರು ಒತ್ತಡವನ್ನ ತಂದುಕೊಂಡು ರಾಮಣ್ಣ ಅನ್ನುವಂಥವ್ರು ಸಾವನ್ನಪ್ತಾರೆ. ಅದಾದ್ಮೇಲೆ ಏನು ಇವತ್ತು ತೊಂಬತ್ತೆಂಟು ಜನರಿಗೆ ಅವತ್ತು ಅಕ್ಟೋಬರ್ ಇಪ್ಪತ್ತೆಂಟನೇ ತಾರೀಕು ಜೀವಾವಧಿ ಶಿಕ್ಷೆಯನ್ನ ಹೈಕೋ ಏನು Koppal ದ ಒಂದು ಕೋರ್ಟ್ ತೀರ್ಮಾನವನ್ನು ಕೊಟ್ಟಿರುತ್ತೆ, ತೀರ್ಪನ್ನ ಹೊರ ಹಾಕಿರುತ್ತೆ. ಅದರಲ್ಲಿ ಈಗ ಎ ಒನ್ ಆರೋಪಿ ಮಂಜುನಾಥ್ಗೆ ಬಿಟ್ಟು ತೊಂಬತ್ತೇಳು ಜನ ಇನ್ನ ಉಳಿದಂತ ಆರೋಪಿಗಳಿಗೆ ಬಿಗ್ ರಿಲೀಫ್ ಅನ್ನ ನೀಡಿರುವಂತದ್ದು.
ಯೂಶಲಿ ಗಜೇಂದ್ರ, ಈ ಥರ ಪ್ರಕರಣಗಳಲ್ಲಿ ಇವನ್ ನೆಗ್ಲಿಜೆನ್ಸಿನೂ ಮಾಡ್ಕೊಂಡಿರ್ತಾರೆ, ಏ ಇದೇನು ಆಗಲ್ಲ.
ಹ್ಮ್ ಹೌದು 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 ಹೌದು, ಏನೂ ಆಗಲ್ಲ. ಹೌದು
ಈಗ ಇದು ಅರ್ಥ ಮಾಡ್ಕೋಬೇಕು, it is not a simple case.
ಹೌದು ಹೌದು.
ದಲಿತರ ಮೇಲೆ ದೌರ್ಜನ್ಯ ಆಗೋದು, ಹೌದು,
ನೋಡಿ ಮೇಡಮ್, ಇಲ್ಲಿ ಮುಖ್ಯವಾದಂಥ ವಿಚಾರ ಷರತ್ತು ಪ್ರತಿಯೊಬ್ಬರಿಗೂ ಐವತ್ತು ಸಾವಿರ ಬಾಂಡ್, ಅದೇ ಒಬ್ರು ಶ್ಯೂರಿಟಿ.
ಎಸ್, ಓ ಖಂಡಿತ ಅದು
ಅಲ್ಲಿ ಎಷ್ಟು ಅಂದ್ರೆ ತೊಂಬತ್ತೇಳು ಜನರಲ್ಲಿ ಎಷ್ಟು ಜನ ಬಡವರು ಇರ್ತಾರೋ, ಎಷ್ಟು ಜನ
ಅವರಿಗೆ ತುಂಬಾ ಕಷ್ಟ ಆಗಿರುತ್ತೆ ಗಜೇಂದ್ರ. ನಾನು ಹೇಳ್ತಿದ್ದೀನಲ್ವಾ, ಜಸ್ಟ್ ಇವಾಗ ಲೆಕ್ಕ ಹಾಕ್ಕೊಳ್ಳಿ, ತೊಂಬತ್ತೇಳು ಜನಕ್ಕೆ ಎಷ್ಟು ಲಕ್ಷ ದುಡ್ಡನ್ನ ಆ ಗ್ರಾಮಸ್ಥರೆಲ್ಲೂ ಆ ಹೆಣ್ಮಕ್ಳು ಕಷ್ಟಪಟ್ಟು ಹೊಂದಿಸ್ಬೇಕು.
ಹ್ಮ್ ಹ್ಮ್.
ಯಾಕೆಂದ್ರೆ ಗಂಡ್ ಆಲ್ಮೋಸ್ಟ್ ಎಲ್ಲ ಮನೆ ಯಜಮಾನರೆಲ್ಲರೂ ಜೈಲು ಸೇರಿದ್ದಾರೆ.
ಹ್ಮ್ ಹೌದು
ಆ ಅದ್ರ ಜೊತೆಗೆ ಒಂದು ಶ್ಯೂರಿಟಿ ಅಂದ್ರೆ ಇವ್ರ ಊರಲ್ಲಿ ಏನಿರ್ತಾರೆ, ಏ ಅವ್ರನ್ನ ಬಿಟ್ಟು ಬೇರೆಯವ್ರನ್ನ ಆಯ್ಕೆ ಮಾಡ್ಕೊಂಡು ಅವ್ರ ಕೈ ಕಾಲು ಹಿಡಿದು ದಯವಿಟ್ಟು ಒಂದು ಶ್ಯೂರಿಟಿ ಕೊಡ್ರಪ್ಪ ಅಂತ ಎಷ್ಟೆಲ್ಲ ಕಷ್ಟ ಆಗುತ್ತೆ.
ಹೌದು. ಇದೆಲ್ಲವುದ್ರ ಮಧ್ಯೆ ಒಂದು ನಮ್ಮ ಸಾರ್ವಜನಿಕರಿಗೆ, ನಮ್ಮ ಪ್ರಜಾಶಕ್ತಿ ಟಿವಿ ವೀಕ್ಷಕರಿಗೆ ಇಲ್ಲಿ ಅರ್ಥ ಮಾಡಿಸ್ಬೇಕಾಗಿದ್ದಿಷ್ಟೇ, ಯಾರದೇ ಪ್ರಚೋದನೆಗೂ ಒಳಗಾಗಬೇಡಿ.
ಎಸ್, ಹೌದು, ಮೊದಲು ಪ್ರಚೋದನೆಗೆ ಒಳಗಾಗೋದನ್ನ ನಿಲ್ಲಿಸಿ.
ಎಸ್
ದೇವ್ರು ಬುದ್ಧಿ ಕೊಟ್ಟಿದ್ದಾನೆ. ಇವತ್ತಿನ ಸಮಾಜ ಮತ್ತೆ ಡಿಜಿಟಲ್ ಮೀಡಿಯಾ ಅನ್ನೋದೇನೆ ತುಂಬ ದೊಡ್ಡ ಮಟ್ಟದಲ್ಲಿ ಬೆಳೆದಿದೆ.
ಹ್ಮ್
ಅರ್ಥ ಮಾಡ್ಕೊಳ್ಳಿ, ಯಾವುದು ಸತ್ಯ, ಯಾವುದು ಸುಳ್ಳು, ಯಾವುದು ಸರಿ, ಯಾವುದು ತಪ್ಪು ಅಂತ ಒಂದು ಐದು ನಿಮಿಷ ಯೋಚನೆ ಮಾಡಿ ಆಮೇಲೆ ನಿಮ್ಮ ನಿರ್ಧಾರಗಳನ್ನ ನೀವು ಹೆಜ್ಜೆ ಇಡ್ತಾ ಹೋಗಿ.
ಯಾರದ್ದೋ ತೆವಲಿಗೆ, ಯಾರದೋ ಪಕ್ಷದ ಒಂದು ಪ್ರಚೋದನೆಗೆ ನೀವೇನಾದ್ರೂ ಸಂಘಟನೆಗಳ ಪ್ರಚೋದನೆಗಳಿಗೆ ಒಳಗಾದ್ರೆ ಮನೆ ಮಠಗಳನ್ನ ಕಳ್ಕೊಳ್ಬೇಕಾಗುತ್ತೆ, ಮನೆಗಳ ಸ್ಥಿತಿಯನ್ನ, ಮನಸ್ಥಿತಿಯನ್ನ ಹಾಳು ಮಾಡ್ಕೊಳ್ಬೇಕಾಗುತ್ತೆ.
ಎಸ್, ಹೌದು,
ಇದು ನಿಮ್ಗೆ ದೊಡ್ಡ ಉದಾಹರಣೆ. ಇದು ಬರೇ ಗಂಗಾವತಿ ತಾಲೂಕಿನ ಜನಗಳಿಗಲ್ಲ, Koppal ಜಿಲ್ಲೆಯ ಜನತೆಗಲ್ಲ, ಇಡೀ ರಾಜ್ಯದ ಜನತೆಗೆ ಒಂದು ಇದೊಂದು ಉದಾಹರಣೆಯಾಗಿ, ಪಾಠವಾಗಿ ನಿಂತಿರುವಂಥದ್ದು.
ಪಾಠ.
ನೀವೇನಾದ್ರೂ ಪ್ರಚೋದನೆಗೊಳಗಾಗಿ ಇಲ್ಲ ಸಲ್ಲದವಾಗಿ ನೀವು ಘಟನೆಗಳಿಗೆ ಕಾರಣರಾದ್ರೆ ಕಾನೂನು ಬಿಡಲ್ಲ, ಯಾರನ್ನೂ ಬಿಡಲ್ಲ. ಇವತ್ತೇನೋ ಬೇಲ್ ಸಿಕ್ಕಿರ್ಬೋದು, ಬಟ್ ಅಲ್ದಾಟ ಹೈಕೋರ್ಟ್ಗೆ ಹೋಗ್ಬೇಕು, ಬರಬೇಕು, ಒಂದ್ಸಲಿ ಹೈಕೋರ್ಟ್ಗೆ ಹೋಗಿ ಬರಬೇಕು ಅಂದ್ರೆ ಸಾವಿರಾರು ರೂಪಾಯಿ ಖರ್ಚು ಮಾಡಬೇಕು. ದಿನಕೂಲಿ ಮಾಡುವಂಥವ್ರು ಎಲ್ಲಿಂದ ತರ್ತಾರೆ ದುಡ್ಡುಗಳನ್ನ? ಅದಕ್ಕೆ ಯಾರು ಬರ್ತಾರೆ? ಅವತ್ತು ಪ್ರಚೋದನೆ ಮಾಡಿದ್ನಲ್ಲ ಆ ಯುವಕ ಬರ್ತಾನ? ಅಥವಾ ನಿಮ್ಗೆ ಆ ಹೇಳ್ಕೊಟ್ರಲ್ಲ ಅವರೆಲ್ಲ ಬರ್ತಾರೆ? ಇವತ್ತು ಬರಲ್ಲ. ಯಾವ ಊರಿನ ಗೌಡನೂ ಬರಲ್ಲ, ಯಾವ ಇವರೂ ಬರಲ್ಲ. ಅದಕ್ಕಾಗಿ ನೀವೇ ಅನ್ಭವಿಸ್ಬೇಕು.
ಹುರಿ ತುಂಬಿಸೋರು ಯಾರು ಇರಲ್ಲ ಗಜೇಂದ್ರ ನಮ್ಮ ಜೊತೆಲಿ ಕಷ್ಟ ಬಂದಾಗ.
ಹೌದು ಹೌದು
ಇದನ್ನ ಈಗಿನ ಯುವಕರು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು.
ಹೌದು.
ಜೋಶಲ್ಲಿ ಕೆಲಸ ಮಾಡಬೇಡಿ.
ಒಂದೇ ಒಂದು ಮನಸ್ಥಿತಿ ಬಂದ್ರೆ ಸಾಕು ಮೇಡಮ್, ಅವರು ನಮ್ಮವ್ರೆ, ಅವರು ನಮ್ಮವ್ರೆ.
ಆ ನಮ್ಮ ಅಣ್ಣ ತಂದಿರ್ತಾರನೆ ಅವರುನು.
ಎಲ್ಲೋ ಅಪ್ಪಿ ತಪ್ಪಿ ಒಂದ್ ಜಾತಿಲಿ ಹುಟ್ಟಿರ್ತಾರೆ, ಕೇಳ್ಕೊಂಡು ಹುಟ್ಟಿರ್ತಾರ?
ಹೌದು
ಹುಟ್ಟಬೇಕಾದ್ರೆ ಇಲ್ಲ ನಾನು ದಲಿತ್ನಾಗ ಹುಟ್ಟಬೇಕು, ಲಿಂಗಾಯತ್ನಾಗ ಹುಟ್ಟಬೇಕು ಅಂತ.
ಗಜೇಂದ್ರ, ಒಂದೇ ವಿಚಾರ ಹೇಳ್ತೀನಿ, ಯಾರು ಯಾವುದೇ ಜಾತಿ ಆಗಲಿ, ನಮ್ಮ ಅಲ್ಲಿ ಹರಿಯೋ ರಕ್ತ ಇದೆಯಲ್ಲ ಎಲ್ಲರಿಗೂ ಒಂದೇ ಕಲರು.
ಹೌದು
ಅದು ಇವತ್ತೇನಾದರೂ ದಲಿತನಿಗೆ ತೊಂದರೆ ಆದರೆ ನಾವು ಕೊಡಲೇಬೇಕಾಗತ್ತೆ. ದ ನಮ್ಗೇನಾದ್ರೂ ತೊಂದರೆ ಆಗಿ ದಲಿತನ ಮೈಯಲ್ಲೇ ನಮಗೆ ಮ್ಯಾಚ್ ಆಗುವಂಥ ಬ್ಲಡ್ ಇದ್ರೆ ಅವ್ನು ಕೊಟ್ಟಿದ್ರೆ ನಾವು ಹಾಕೊಂಡು ಜೀವ ಉಳಿಸ್ಕೊಳ್ಳೇಬೇಕಲ್ಲ.
ಹೌದು ಹೌದು.
ಇದೊಂದನ್ನ ಸರಿಯಾದ ರೀತಿಲಿ ಅರ್ಥ ಮಾಡ್ಕೊಂಡ್ಬಿಟ್ರೆ ಯುವಕರು ಈ ಥರ ತಪ್ಪುಗಳನ್ನು ನೀವು ಮಾಡಲ್ಲ. ದಯವಿಟ್ಟು ಇದ್ರ ಬಗ್ಗೆ ಎಚ್ಚರ ವಹಿಸಿ ಅನ್ನೋದೇ ನಮ್ಮ ಪ್ರಜಾಶಕ್ತಿಯ ಕಳಕಳಿ.
ಎಸ್, ಒಟ್ಟಾರೆ ಈ ಒಂದು ಪ್ರಕರಣ ಇಡೀ ದೇಶದಲ್ಲಿ ಸದ್ದು ಮಾಡಿದಂಥ ಪ್ರಕರಣ. ಈ ಒಂದು ಪ್ರಕರಣ ಎಲ್ರಿಗೂ ಕೂಡ ಪಾಠ ಕಲಿಸಿದಂಥ ಪ್ರಕರಣ ಅಂತ ಹೇಳ್ತಾ ಈ ಚರ್ಚಾ ಕಾರ್ಯಕ್ರಮದ ಉದ್ದೇಶ ಒಂದೇ ಆಗಿತ್ತು. ಯಾರ ಮೇಲೂ ಜಾತಿ ಧರ್ಮ ಅಂತ ಇಟ್ಕೊಂಡು ಯಾರ ಮೇಲೂ ಕೂಡ ದೌರ್ಜನ್ಯ ಎಸಗಬಾರ್ದು. ನಮ್ಮ ಕಾನೂನು ಎಲ್ರಿಗೂ ಒಂದೇ. ಇನ್ನು ಎಪ್ಪತ್ತೇಳು ವರ್ಷಗಳು ಸ್ವತಂತ್ರ ಬಂದು ಸಂದಿವೆ. ಆ ಎಪ್ಪತ್ತೇಳು ವರ್ಷದ ಕ್ಷಣಗಣನೆಯಲ್ಲಿ ನಾವಿದ್ದೇವೆ. ಆ ಒಂದು ದಿನಮಾನಗಳಲ್ಲಿದ್ದಾಗ ನಾವಿನ್ನೂ ಕೂಡ ಅರ್ಥ ಮಾಡ್ಕೊಳ್ಳಿಲ್ಲ, ಕಾನೂನು ಒಂದೇ ಅಂತ ತಿಳ್ಕೊಳ್ಳಿಲ್ಲ ಅನ್ನುವಂಥದ್ದನ್ನ ನಾವೇನಾದ್ರು ಮೈಗೂಡಿಸ್ಕೊಳ್ಳಿಲ್ಲ ಅಂದ್ರೆ ಇಂಥ ಪ್ರಕರಣಗಳಿಗೆ ನಾವು ತಲೆ ಕೊಡಬೇಕಾಗತ್ತೆ ಅಂತ ಹೇಳ್ತಾ ಎಲ್ಲರೂ ಕೂಡ ಎಚ್ಚರದಿಂದ ಇರಬೇಕು ಅಂತ ಹೇಳ್ತಾ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ ಪ್ರಜಾಶಕ್ತಿ ಟಿವಿ, ಇದು ನಿಮ್ಮ ಧ್ವನಿ.